ನಾನು ಯಾರು?ಏಕೆ ಜನ್ಮಿಸಿದ್ದೇನೆ? ನನ್ನ ಜೀವನದ ಧ್ಯೇಯ ಉದ್ದೇಶ ಏನು? ಮರಣಾನಂತರ ಎಲ್ಲಿಗೆ ಹೋಗ್ತೀನಿ? ಹುಟ್ಟಿದ ಪ್ರತಿ ಮಾನವನಿಗೆ ಯಾವುದೋ ಒಂದು ಹಂತದಲ್ಲಿ, ಯಾವುದೋ ಒಂದು ಪರಿಸ್ಥಿತಿಯಲ್ಲಿ ಇಂತಹ ಪ್ರಶ್ನೆಗಳು ಹುಟ್ಟುವಂಥದ್ದು ಸಹಜ. ಪ್ರತಿ ಮನುಷ್ಯ ತಾನು ಮರಣಿಸುವುದರೊಳಗೆ ಈ ಪ್ರಶ್ನೆಗಳಿಗೆ ಉತ್ತರವನ್ನು ಕಂಡುಕೊಳ್ಳೋಕ್ಕೆ ಪ್ರಯತ್ನ ಮಾಡಬೇಕು ಮಾಸ್ಟರ್ಸ್. ಇಂತಹ ಪ್ರಶ್ನೆಗಳಿಗೆ ಉತ್ತರ ದೊರೆಯಬೇಕು ಅಂದರೆ ಮೊದಲು ನಮ್ಮ ಬಗ್ಗೆ ನಾವು ತಿಳ್ಕೊಳ್ಬೇಕು. ಹೇಗೆ ತಿಳಿಯೋದು ಅಂದರೆ ಆಧ್ಯಾತ್ಮಿಕ ವಿಜ್ಞಾನ. ಆಧ್ಯಾತ್ಮಿಕ ವಿಜ್ಞಾನವೆಂದರೆ ನಮ್ಮ ಆತ್ಮಕ್ಕೆ ಸಂಬಂಧಿಸಿದ ಜ್ಞಾನವನ್ನು ತಿಳಿಸುವಂತಹ ಶಾಸ್ತ್ರ. ನಾವು ಬಾಲ್ಯದಿಂದ ಎಷ್ಟೋ ವಿಜ್ಞಾನಗಳನ್ನು ಕುರಿತು ತಿಳಿದಿದ್ದೇವೆ. ಆದರೆ ಎಲ್ಲ ಶಾಸ್ತ್ರಗಳಿಗಿಂತ ಮೊದಲು ಅಧ್ಯಯನ ಮಾಡಬೇಕಾದ ಶಾಸ್ತ್ರ ಆಧ್ಯಾತ್ಮಿಕ ವಿಜ್ಞಾನ. ಯಾವಾಗ ನಮಗೆ ನಮ್ಮ ಆತ್ಮದ ಕುರಿತು ಸಂಪೂರ್ಣ ಜ್ಞಾನ ಅನ್ನೋದು ದೊರೆಯುತ್ತೋ ಆಗ ನಮಗೆ ಈ ಭೌತಿಕ ಪ್ರಪಂಚಕ್ಕೆ ಸಂಬಂಧಿಸಿದ ಜ್ಞಾನವೆಲ್ಲ ಕರಾತಲಾಮಲಕವಾಗುತ್ತದೆ ಮಾಸ್ಟರ್ಸ್. ಧನ್ಯವಾದಗಳು.